ಶ್ರೀಮತಿ ಮಾಲತಿ ಸುಧೀರ್ ಮಾಲಕತ್ವದ ವಿಷನ್ ಲೇಡೀಸ್ ಟೈಲರ್ ಬೊಕ್ಕ ಟೈಲರಿಂಗ್ ಕ್ಲಾಸ್ಲೆದ ಸಂಸ್ಥೆ ಕೊಲ್ಯ ಬೆನಕ ಬಿಲ್ಡಿಂಗ್ ಶುಕ್ರವಾರ ಕಾಂಡೆ ಉದಿಪನ ಆತಂಡು. ರಾಜ್ಯ ಕಾರ್ಮಿಕ ನಾಯಕರು ಸುನಿಲ್ ಕುಮಾರ್ ಬಜಾಲ್ ರಿಬ್ಬನ್ ಬುಟ್ಪಾದ್ ಹೊಸ ಸಂಸ್ಥೆಗೂ ಉದಿಪನದ ಚಾಲನೆ ಕೊರ್ದು ಎಡಬೈಕೇರು.
ಕಾರ್ಮಿಕ ಸಂಘಟನೆ ಸುನಿಲ್ ಬಜಾಲ್ ಅವರು ವಿಷನ್ ಲೇಡೀಸ್ ಟೈಲರ್ ಶಾಪ್ ಇದರ ಉದ್ಘಾಟನೆ ಮಾಡ್ತಾರೆ. ಇಲ್ಲಿ ಬಂದಿರುವಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಮಧ್ಯೆ ಆಗಮಿಸಿರುವ ಕಾರ್ಮಿಕ ಸಂಘಟನೆ ನಾಯಕರಾದ ಸುನಿಲ್ ಬಜಾರ್ ಅವರು ನಮ್ಮ ವಿಷನ್ ಲೇಡೀಸ್ ಟೈಲರಿಂಗ್ ಶಾಪಿನ ಕುರಿತು ಎರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇವತ್ತಿನ ದಿನ ನಿಜಕ್ಕೂ ತುಂಬ ಸಂತೋಷದಾಯಕವಾದಂತಹ ದಿನ ಅಂತ ಹೇಳ್ಬೋದು. ನಮ್ಮ ಗೌರವಾನ್ವಿತ ಮಾಲತಿ ಸುಧೀರ್ರವರ ನೇತೃತ್ವದಲ್ಲಿ ಶುಭಾರಂಭಗೊಂಡಿರ್ತಕ್ಕಂತಹ ವಿಷನ್ ಏನು ಲೇಡೀಸ್ ಟೈಲರಿಂಗ್ ಮತ್ತು ಇಲ್ಲಿ ಟೈಲರಿಂಗ್ ಕ್ಲಾಸ್ ನಡೀತಕ್ಕಂಥ ಒಂದು ಶಾಪ್ ಇವತ್ತು ಉದ್ಘಾಟನೆ ಆಗಿದೆ. ತುಂಬ ಸಂತಸದ ಸಂಗತಿ. ಖಂಡಿತಕ್ಕೂ ಕೂಡ ಈ ಒಂದು ಏನು ಶುಭಾರಂಭಗೊಂಡಂತಹ ಈ ಒಂದು ಶಾಪ್ ಉತ್ತರೋತ್ತರವಾಗಿ ಬೆಳೆಯಲಿ ಎಂಬುದು ಪ್ರಥಮತವಾಗಿ ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂತೇಳಿದರೆ ನಮ್ಮ ಮಾಲತಿ ಮೇಡಮ್ರವರು ಈಗಾಗಲೇ ಜನರ ಮಧ್ಯೆ ಬಹಳ ಸಾಕಷ್ಟು ಬಹಳ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥವ್ರು, ಮಹಿಳಾ ಚಳುವಳಿಯ ನಾಯಕರು ಕೂಡ. ಏನು ಇವತ್ತು ಲೇಡೀಸ್ ಟೈಲರ್ ಶಾಪನ್ನು ಆರಂಭ ಮಾಡಿದ್ದಾರೆ. ಈ ಪ್ರದೇಶ ಕೊಲ್ಯ ಅಂತಕ್ಕಂಥ ಈ ಪ್ರದೇಶ ಈಗಾಗಲೇ ಈ ಪ್ರದೇಶದ ಮಹಿಳೆಯರ ಮಧ್ಯೆ, ಹೆಣ್ಣು ಮಕ್ಕಳ ಮಧ್ಯೆ ಅತ್ಯಂತ ಪ್ರೀತಿಯ ಭಾವನೆಯನ್ನು ಹೊಂದಿರತಕ್ಕಂತಹ ಮಾಲತಿ ಮೇಡಮ್ರವರ ಈ ಶಾಪಿಗೆ ಖಂಡಿತಕ್ಕೂ ಇಲ್ಲಿನ ಹೆಣ್ಮಕ್ಕಳು, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬರುವಂತಾಗಲಿ. ಅವರ ಏನೊಂದು ಡ್ರೆಸ್ಸಿನ ಸಂಬಂಧಪಟ್ಟಂಥ ಸ್ಟಿಚ್ಚಿಂಗ್ನ ಈ ಕೆಲಸಕ್ಕೆ ಖಂಡಿತಕ್ಕೂ ಮಾಡುವ ರೀತಿಯಲ್ಲಿ ಈ ಶಾಪ್ ಒಂದು ಪ್ರೇರಣೆ ಆಗಲಿ. ಮಾತ್ರವಲ್ಲ, ಇಲ್ಲಿ ಟೈಲರಿಂಗ್ ಕ್ಲಾಸ್ ನಡೆಯಲಿಕ್ಕಿದೆ. ಈ ಟೈಲರಿಂಗ್ ಕ್ಲಾಸ್ ಇಲ್ಲಿ ಅದೆಷ್ಟೋ ಹೆಣ್ಮಕ್ಕಳಿಗೆ, ಅದೆಷ್ಟೋ ಜನರಿಗೆ ಅವರ ಬದುಕನ್ನು ರೂಪಣೆ ಮಾಡ್ತಕ್ಕಂತಹ ಒಂದು ರೀತಿಯಲ್ಲಿ ಈ ಟೈಲರಿಂಗ್ ಕ್ಲಾಸ್ ಒಂದು ಉತ್ತಮ ರೀತಿಯಲ್ಲಿ ಮುನ್ನಡೆಯಲಿ. ಆ ಮುಖಾಂತರ ಅವರ ಬದುಕಿನಲ್ಲಿ ಒಂದು ಬೆಳಕು ಮೂಡುವಂತಾಗಲಿ ಈ ಟೈಲರಿಂಗ್ ಶಾಪ್ ಮೂಲಕ ಅಂಥ ಒಂದು ರೀತಿಯಲ್ಲಿ ಅವರಿಗೆ ಶುಭ ಹಾರೈಕೆ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಈ ಶಾಪ್ ಎರಡು ಕಾರ್ಯದಲ್ಲಿ, ಒಂದು ಸ್ಟಿಚ್ಚಿಂಗ್ಗೆ ಸಂಬಂಧಪಟ್ಟಂಥ ಹೆಣ್ಣು ಮಕ್ಕಳ, ಮಹಿಳೆಯರ ಡ್ರೆಸ್ಸಿನ ಸಂಬಂಧಪಟ್ಟಂಥ ಈ ಕೆಲಸಗಳು ಉತ್ತಮ ರೀತಿಯಲ್ಲಿ ಸಾಗಲಿ. ಅದರ ಜೊತೆಗೆ ಟೈಲರಿಂಗ್ ಕ್ಲಾಸ್ ಈ ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಜನರಿಗೆ ಒಂದು ಪೂರಕವಾದಂಥ ವಾತಾವರಣ ನಿರ್ಮಾಣಗೊಳ್ಳಲಿ ಅಂತ ಈ ಮೂಲಕ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ಯುವಜನ ನಾಯಕೆ ಸಂತೋಷ್ ಬಜಾಲ್, ದಲಿತ ಚಳವಳಿದ ನಾಯಕಿಯರು ಕೃಷ್ಣ ತಣ್ಣೀರು ಬಾವಿ, ರಾಧಾಕೃಷ್ಣ ಬೊಂಡಂತಿಲ, ವಿಶ್ವನಾಥ್ ಮಂಚನಾಡಿ ಇಂಚಿತಿ ಪ್ರಮುಖರು ವಿಷನ್ ಲೇಡೀಸ್ ಟೈಲರಿಂಗ್ ಸಂಸ್ಥೆಗೆ ಎಡಬೈಕೇರು. PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ಟಿ ಪಾತೆರೊಂದು, ವಿಷನ್ ಲೇಡೀಸ್ ಟೈಲರಿಂಗ್ ಬೊಕ್ಕ ತರಬೇತಿ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆವಡ್ ಪಣದ ಹಾರೈಸಿರು.
ಆತ್ಮೀಯ ಬಂಧುಲೆ, ನಮ್ಮ ಉಳ್ಳಾಲ ತಾಲೂಕು, ಉಳ್ಳಾಲ ತಾಲೂಕು ಪಂಡ ದುಂಬು ಕುಡ್ಲ ತಾಲೂಕಿಗೆ ಒಳಪಟ್ಟದಿತ್ತಿನ ಉಳ್ಳಾಲ ವ್ಯಾಪ್ತಿದ ಪ್ರದೇಶ ಇತ್ತೆ ಉಳ್ಳಾಲ ತಾಲೂಕು ಅದು ಬದಲಾತನು. ಉಳ್ಳಾಲ ತಾಲೂಕುದ ಕೇಂದ್ರ ಭಾಗ ತೊಕ್ಕೋಟೊಂದು ಪಂಡ ತೊಕ್ಕೋಟುದು ಸರಿಸುಮಾರು 3 ಕಿಲೋಮೀಟರ್ ದುಂಬಾಗಿ ಪಂಡ ಫಸ್ಟ್ ಕೊಲ್ಯ, ಫಸ್ಟ್ ಕೊಲ್ಯದ ಬೆನಕ ಬಿಲ್ಡಿಂಗ್, ಪೊರ್ಲಕಂಠದ ಬಿಲ್ಡಿಂಗ್ಡ್ ಒಂಜನೇ ಅಂತಸ್ತುಡು ವಿಷನ್ ಟೈಲರಿಂಗ್ ಬೊಕ್ಕ ಟೈಲರಿಂಗ್ ಕ್ಲಾಸಸ್ದ ಒಂಜಿ ಸಂಸ್ಥೆ ಉದ್ಘಾಟನೆ ಆತನು. ಶ್ರೀಮತಿ ಮಾಲತಿ ಬೊಕ್ಕ ಶ್ರೀಯುತ ಸುಧೀರ್ ಮಾಲಕತ್ವದ ಈ ಒಂಜಿ ಸಂಸ್ಥೆ ಇನಿ ಶುಕ್ರವಾರದಾನಿ ಎಡ್ಡ ದಿನ ಉದಿಪನ ಆತನು. ಇಂಚ ಒಂಜಿ ಟೈಲರಿಂಗ್ ಬೊಕ್ಕ ಟೈಲರಿಂಗ್ ಕ್ಲಾಸಸ್ದ ಒಂಜಿ ಸಂಸ್ಥೆ ಈ ಪರಿಸರಡು, ಕೊಲ್ಯ ಪರಿಸರಡು ಕೈತಲ್ಡು ಓಲ್ಲ ಇಜ್ಜಿ. ಅಂಚ ಅದೊಂದು ಒಂಜಿ ಅಗತ್ಯ ಇತ್ತಿನ ಅಂಚಿನ ಕೇಂದ್ರ ಅದು ಮಾತ್ರೆಗಳ ಉಪಯೋಗಕ್ಕೂ ಬರಡು. ಟೈಲರಿಂಗ್ ಪೊಲ್ಲವನಕ್ಲೆಗ್ ಮಾತ್ರೆಗಳ ಪೊಲಿಗೆದ ಉಪಯೋಗ ಬರಡು, ಕಲ್ಪುನಕ್ಲೆಗ್ ಕಲ್ಪುನ ಒಂಜಿ ತರಬೇತಿ ಕೇಂದ್ರ ಅದು ಉಪಯೋಗ ಬರಡು. ಮಾತ್ರೆಗಳ ಕೇಂದ್ರ ಭಾಗ ಉಂಡು. ಅಂಚಿರ್ದು ತೊಕ್ಕೋಟು, ಇಂಚಿರ್ದು ಬೀರಿ ನಡುಟು ಸರಿಸುಮಾರು 2.5-3 ಕಿಲೋಮೀಟರ್ದ ವ್ಯಾಪ್ತಿಡು ಉಂಡು. ಹೈವೇಡು ತೊಕ್ಕೋಟುಡ್ದು ಬರ್ಪಿನಕ್ಲೆಗ್ ಸೆಕೆಂಡ್ ಕೊಲ್ಯ ಪಂಡ ನಾರಾಯಣಗುರು ಹಾಲ್ದವ್ಲು ತಿರ್ಗದು ಯೂ ಟರ್ನ್ ಹಾಕದು ಬರೋಡು. ಯೂ ಟರ್ನ್ ಹಾಕದು ಬಣ್ಣಗ ನಾರಾಯಣಗುರು ಸಭಾಂಗಣ, ಐದು ಬೊಕ್ಕ ಕೊಲ್ಯ ಕುಲಾಲ ಭವನ, ಅವು ಕರಿದಾಯಿ ಬೊಕ್ಕ ಬೆನಕ ಬಿಲ್ಡಿಂಗ್ ತಿಕ್ಕೊಂಡು. ಈ ಬಿಲ್ಡಿಂಗ್ದ ಸುರುತ ಅಂತಸ್ತು ಈ ಅಂತಸ್ತುಡು ಶುರುವಾಯಿನಂಚಿನ ಈ ಮಳಿಗೆ ನನ್ನ ದುಂಬಗೆ ಎಡ್ಡೆ ರೀತಿಡು ಅಭಿವೃದ್ಧಿ ಆವಡು, ನನಲಾತ್ ಜನಕ್ಕೆ ಹೊಸ ಹೊಸ ಉದ್ದಿಮೆಯನ್ನು ಸ್ಥಾಪನೆ ಮನ್ಪುನಂಚಿನ, ಐಟ್ಲ ಮಹಿಳಾ ಉದ್ದಿಮೆಯನ್ನು ಸ್ಥಾಪನೆ ಮನ್ಪುನಂಚಿನ ಒಂಜಿ ಅಕಲ ಅಕಲ ಕನವರಿಕೆಗೊಂದು ಒಂಜಿ ಮಾದರಿ ಆವಡು. ಶ್ರೀಮತಿ ಮಾಲತಿ ಸುಧೀರ್ ಮಾಲಕತ್ವದ ಈ ಸಂಸ್ಥೆ ಉತ್ತರ ಉತ್ತರ ಅಭಿವೃದ್ಧಿ ಆವಡು ಪಂಡದು ಹಾರೈಸೊಂದುಲ್ಲೆ.
ಬೆನಕ ಬಿಲ್ಡಿಂಗ್ ಮಾಲಕರು ಪ್ರೀತಂ ಸುವರ್ಣ ದಂಪತಿಲು, ರಂಗ ಕಲಾವಿದರು ಪ್ರವೀಣ್ ವಿಸ್ಮಯ, ಜಯಂತಿ ಸೇರ್ನಂಚ ಪರಿಸರದ ಪ್ರಮುಖರು ಉದಿಪನ ಲಿಸ್ಟ್ ಪಾಲ್ಪಡೆದು ವಿಷನ್ ಲೇಡೀಸ್ ಟೈಲರಿಂಗ್ ಸಂಸ್ಥೆಗೆ ಶುಭ ಹಾರೈಸಿರು.
ಈ ದಿವಸದಲ್ಲಿ vision ladies tailor and tailoring classes ಎಂಬುದಾಗಿ ಇವರು ಇವತ್ತಿನ ದಿವಸದಲ್ಲಿ ಓಪನ್ ಮಾಡಿದ್ದಾರೆ. ಭಾಳ ಒಂದು ಖುಷಿಯ ಸಂದರ್ಭವಾಗಿದೆ. ಇವರು ಈ ಒಂದು ಉದ್ಯಮದಲ್ಲಿ ಮುಂದೆ ಬರಬೇಕು, ಭಾಳವಾಗಿ ಮುಂದೆ ಬಂದು ಜನರಿಗೆ ಅನೇಕ ರೀತಿಯ ಒಳ್ಳೆ ಒಳ್ಳೆ ಹೊಲಿಗೆಯನ್ನು ಮಾಡಿ ಭಾಳ ಒಂದು ವಿಶೇಷವಾದ ರೀತಿಯಲ್ಲಿ ಅಭಿವೃದ್ಧಿ ಹೊಂದಬೇಕೆಂದು ನಮ್ಮ ಹಾರೈಕೆ ಆಗಿದೆ. ಕರ್ತನಾದ ಯೇಸುವೇ ಇದನ್ನು ಮುಂದೆ ಆಗಿ ನಡೆಸಲಿ ಎಂಬುದಾಗಿ ನನ್ನ ಹಾರೈಕೆ. Thank you.
Mrs Malathi ಇವರ ಒಂದು ಮಾಲಕತ್ವದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿರುವಂಥ ವಿಸನ್ ಏನು ಟೈಲರ್, ಲೇಡೀಸ್ ಟೈಲರ್ ಮತ್ತು ಟೈಲರಿಂಗ್ ಕ್ಲಾಸಸ್ ಈ ಒಂದು ಸಂಸ್ಥೆ ಏನಿದೆ, ಇವರಿಗೆ ಶುಭಾರಂಭಗೊಂಡಿದ್ದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮತ್ತು ಈ ಒಂದು ಲೇಡೀಸ್ ಟೈಲರಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ಮಾಲತಿ ಅವರ ಮಾಲಕತ್ವದಲ್ಲಿ ನಡೆಯುವಂಥ ಈ ಒಂದು ಸಂಸ್ಥೆ ಏನಿದೆ ಅದು ಇನ್ನಷ್ಟು ಬೆಳೆಯಲಿ ಮತ್ತು ವೃತ್ತಿಪರವಾಗಿ ಕಲಿಸ್ತಕ್ಕಂಥ ಟೈಲರಿಂಗ್ ಕ್ಲಾಸಸ್ಸಿಗೂ ಕೂಡ ಹೆಚ್ಚಿನವರು ಈ ಆದ್ಯತೆಯನ್ನು ಪಡ್ಕೊಂಡು ಒಂದು ಸ್ವಂತದಾದ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ ಇದೊಂದು ಸಹಕಾರಿಯಾಗಲಿ. ಆ ನಿಟ್ಟಿನಲ್ಲಿ ಈ ಸ್ಥಳೀಯರು ಮತ್ತು ಲೇಡೀಸ್ ಟೈಲರಿಂಗ್ ಕಲೀಲಿಕ್ಕೆ ಮನಸ್ಸಿರುವವರು ಈ ಒಂದು ಸಂಸ್ಥೆಯನ್ನು ಭೇಟಿ ಮಾಡಿ ಮತ್ತು ಇದರ ಸದುಪಯೋಗ ಪಡೆಯಿರಿ ಅಂತ ಶುಭಾಶಯನ ಮತ್ತೊಮ್ಮೆ ಹೇಳುತ್ತಾ ನನ್ನ ಮಾತು ಕೊನೆಗೊಳಿಸ್ತೇನೆ.
ನಮಸ್ತೆ. ನಮ್ಮ ಮೂಲು ಸಾಧಾರಣ ತೊಕ್ಕೊಟ್ಟುಡ್ದು ಎದುರು ಕೊಲ್ಲೆಡು, ತೊಕ್ಕೊಟ್ಟುಡ್ದು 3 ಕಿಲೋಮೀಟ್ರ್ ಎದುರು ಕೊಲ್ಲೆ ಪನ್ಪನ ಒಂಜಿ ಜಾಗಡ್ ಒಂಜಿ ಟೈಲರಿಂಗ್ ಕ್ಲಾಸ್, ಈ ಟೈಲರಿಂಗ್ ಪೂರ ಕಲ್ಪವನ ಬೊಕ್ಕ ಟೈಲರಿಂಗ್ ಕೆಲಸ ಮಲ್ಪುನ ಒಂಜಿ ಶಾಪ್ ಓಪನ್ ಆತಂಡೆ. ಐತ ಪುದರ್ ವಿಷನ್ ಪಂದ್. ಒಂದು ಇನಿ ಒಂಜಿ ಎಡ್ಡೆ ಒಂಜಿ ದಿನಟ್ ಒಂಜಿ ನಮ್ಮ ಒಂಜಿ ಉದ್ಘಾಟನೆ ಮಲ್ತಿದ್ದುಂಡು. ಅಂಚಾದ ಪುನಾಗ ಊರ್ದಕಲು ಪೂರ ನೆಕ್ ಸಪೋರ್ಟ್ ಮಲ್ಪೊಡು. ಬಾರಿ ಸಮಯದಿಂಚಿ ಮಕ್ಳಿಗೆ ಒಂಜಿ ಒಂಜಿ ಆಸೆ ಇತ್ತಿನ ಒಂಜಿ ಟೈಲರಿಂಗ್ ಶಾಪ್ ಮಲ್ಪೊಡು ಪನ್ಪಿನ. ಅಂಚಾದ ಇನಿ ಆ ದಿನ ಕೂಡ್ದು ಬೈದಿಂಡು. ಐಕೋಸ್ಕರವಾದ ಮಕ್ಕಳಿಗೆ ಎಂಕ್ಲು ಶುಭ ಹಾರೈಕೆ ಮಲ್ಪುವ. ಒಂದು first floor shop Benaka building ಮುಲ್ಪ ಓಪನ್ ಮಲ್ತಿದ್ದಾರೆ. ದಯ ಮಲ್ತದು ನಿಕ್ಲೆನ ಎಂಚಿನ ವರ್ಕ್ ಇತ್ತಿನಲ್ಲ ಮೂಲು ಮಕ್ಳಿಗೆ ಕೊರ್ದು ಮಕ್ಳಿಗೆ ಸಪೋರ್ಟ್ ಮಲ್ಪೊಡು ಪನ್ಪಿನ ಒಂಜಿ ಪಾತೆರ ನಿಕ್ಲೆ ಪನ್ಪೆ. ಬೊಕ ವಿಶೇಷವಾದ ಮಕ್ಕಳಿಗೆ ದೇವರನ ಒಂಜಿ ಆಶೀರ್ವಾದ ಉಂಡು. ದಾಯಕ ಪಂಡ ಬಾರಿ ಸಮಯದಿಂಚಿ ನೆಕ್ಕೋಸ್ಕರ ದೇವರಡಕಲು ನಟೊಂದು ಬೈದೇರು. ಇನಿ ಆ ದಿನ ಬೈದೇನೆ. ಅಂಚಾದ ಪುನಗ ನಿಕ್ಲು ಊರ್ದಕಲು ಪೂರ ಸಪೋರ್ಟ್ ಮಲ್ಪೊಡು ಮಕ್ಕಳಿಗೆ. ಮಕ್ಕಳು ಬಾ ಮಸ್ತ್ ಅಭಿವೃದ್ಧಿಯೋಡು ಪನ್ಪಿನ ಒಂಜಿ ಉದ್ದೇಶಡು ಎಂಕುಲು ಇನಿ ಪಾತೆರೊಂದುಲ್ಲ ಸೊರ್ಮಲೆ.
ಇವತ್ತಿನ ದಿನದಲ್ಲಿ ಶುಭಾರಂಭಗೊಂಡಂಥ ಈ ಲೇಡೀಸ್ ವಿಷನ್ ಟೈಲರ್ ಶಾಪ್ ಮತ್ತು ಟೈಲರಿಂಗ್ ಕ್ಲಾಸ್ಗಳು ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಇದು ಇವರ ಅನೇಕ ವರ್ಷದ ಕನಸು, ಇವತ್ತು ದೇವರಿದನ್ನು ನೆರವೇರಿಸಿದ್ದಾರೆ. ಟೈಲರಿಂಗ್ ಶಾಪ್ ಇತ್ತು, ಟೈಲರಿಂಗ್ ಶಾಪಲ್ಲಿ ಏನು ಹೊಲಿದು ಕೊಡ್ತಿದ್ರು. ಆದರೆ ಇವರ ಅನೇಕ ವರ್ಷದ ಕನಸು ಏನಂತೇಳಿದರೆ, ನಾನು ಮಕ್ಕಳಿಗೆ, ಅನೇಕ ಮಕ್ಕಳಿಗೆ ಕಲಿಸಬೇಕೆಂಬುದಾಗಿ ಮತ್ತು ಅನೇಕ ಜನರಿಗೆ ಇವರು ಕಲಿಸಿದ್ದಾರೆ ಕೂಡ. ಆದರೆ ಇವತ್ತು ಈ ಒಂದು ವಿಶಾಲವಾದ ಒಂದು ಸ್ಥಳದಲ್ಲಿ ಇವತ್ತೊಂದು ಈ ಒಂದು ನೂತನವಾದ ಶಾಪನ್ನು ಓಪನ್ ಮಾಡಲಿಕ್ಕೆ ದೇವರು ಕೃಪೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ದೇವರಿಗೆ ನಾನು ಸ್ತೋತ್ರ ಹೇಳ್ತೇನೆ. ಮತ್ತು ಇನ್ನೂ ಏನಂತ ಹೇಳಿದರೆ, ಇದಕ್ಕೆ ಅನೇಕ ಜನರು ಇಲ್ಲಿ ನಿಯರೆಸ್ಟ್ ಆಗಿ ಅಂತೇಳಿದರೆ, ಇಲ್ಲಿ ಅನೇಕ ಜನರು, ಇಲ್ಲಿ ಇರುವಂಥ ಅನೇಕ ಜನರು ನಿಮಗೆ ಕಲೀಲಿಕ್ಕಿದ್ದರೆ ಟೈಲರಿಂಗ್ ಕ್ಲಾಸ್ಗಳು ಬ್ಯಾಚ್ ವೈಸ್ ಆಗಿರ್ತದೆ, ಬಂದು ಕಲೀರಿ, ಇದರ ಒಂದು ಸದುಪಯೋಗವನ್ನು ನೀವು ತೆಗೆದುಕೊಳ್ಳಿರಿ ಎಂಬುದಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಯಾಕಂದರೆ ಇವರ ಹತ್ರ ನಾನು ಸಹ ಕಲ್ತಿದ್ದೇನೆ, ಟೈಲರಿಂಗ್ ಕಲ್ತಿದ್ದೇನೆ, ಟೈಲರಿಂಗ್ ಸ್ಟಿಚಿಂಗ್ ಮಾಡ್ತಾ ಇದ್ದೆ. ಈಗ ಸಹ ಬರ್ತದೆ, ಆದರೆ ನಾನು ಈಗ ಸ್ವಲ್ಪ ಅದು ನನಗೆ ಸಮಯದ ಅಭಾವ ಇರೋದ್ರಿಂದ ನಾನು ಮಾಡ್ತಾ ಇಲ್ಲ. ಆದರೆ ಇವರ ಹತ್ರವೇ ನಾನು ಟೈಲರಿಂಗ್ ಸಹ ಕಲ್ತದ್ದು. ನನಗೆ ಎಲ್ಲ ಎಲ್ಲ ಸ್ಟಿಚಿಂಗ್ ಮಾಡಲಿಕ್ಕೆ ಇವರು ಕಲಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವರಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ಇವರಿಗೆ ನಾನು ಇವತ್ತು ಇನ್ನೊಂದು ಸಂತೋಷದ ವಿಷಯ ಏನಂತೇಳಿದರೆ, ಇವತ್ತು ಟೀಚರ್ಸ್ ಡೇ. ಇವತ್ತೇ ಈ ಒಂದು ಇವರಿಗೆ ಕಲಿಸಿಕೊಡುವಂಥ ಈ ಒಂದು ಶಾಪನ್ನು, ಸಂಸ್ಥೆಯನ್ನು ಓಪನ್ ಮಾಡಲಿಕ್ಕೆ ದೇವರು ಇವರಿಗೆ ಸಹಾಯ ಮಾಡಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. Happy Teachers Day.
ಈ ಕೊಲ್ಯ ಬೆನಕ ಬಿಲ್ಡಿಂಗ್ಡ್ ಎಂಕ್ಲ ಮಾಲತಿ ಸುಧೀರ್ ಒಂಜಿ ಟೈಲರಿಂಗ್ ಶಾಪ್ನು ಓಪನ್ ಮಲ್ತೇರು. ಬಾರಿ ಒಂಜಿ ಎಡ್ಡೆದ ಕೆಲಸ. ಅಂಚಾದ್ ಆರು ಮಾತಾ ಜನಕುಲ್ನ ಮಧ್ಯೊಡು ಉಲ್ಲೇರು. ಅರೆಗ್ ಯಾನ್ ಈ ಪೊರ್ತುಡು ಒಂಜಿ ಶುಭ ಹಾರೈಸುವೆ.
ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮ್ಮನ್ನು ಆಶೀರ್ವದಿಸಿ ವಿಷನ್ ಲೇಡೀಸ್ ಟೈಲರ್ ಇದನ್ನು ತಿರುಗೊಂದು ಆವರ್ತಿ ಆರಂಭ ಮಾಡುವಂತೆ ದೇವರು ಸಹಾಯ ಮಾಡಿದ್ದಾನೆ. ಇದು ಇನ್ನು ಹೆಚ್ಚಾಗಿ ಅಭಿವೃದ್ಧಿ ಆಗಬೇಕು. ಇದರಲ್ಲಿ ದೇವರಾದ ಕರ್ತನು ಬರುವಂಥ ಜನರು ಒಂದು ಆಶೀರ್ವಾದದ ಮತ್ತು ಒಳ್ಳೆ ಡ್ರೆಸ್ಸನ್ನು ಅವರು ಏನು ಮಾಡಬೇಕು, ಸ್ಟಿಚಿಂಗ್ ಮಾಡಿ ಕೊಡುವಂಥದ್ದನ್ನು ಅವರು ಅನುಭವಿಸಬೇಕು ಮತ್ತು ಅನೇಕರನ್ನು ಕರ್ಕೊಂಡು ಬರುವಂಥ ಆಗಬೇಕು. ಇದನ್ನು ನಾನು ಹರಸ್ತೇನೆ ಈ ಒಂದು ನನ್ನ ವೈಯಕ್ತಿಕವಾಗಿ. ಯಾಕಂದರೆ ಸುಧೀರ್ ನಮ್ಮದು ವೈಯಕ್ತಿಕ ಫ್ರೆಂಡ್ ಅವರು, ಮತ್ತು ಸಿಸ್ಟರ್ ಸಹ ಮೊದಲಿಂದಲೂ ನಮಗೆ ಪರಿಚಯ ಉಂಟು. ಅದರಿಂದ ದೇವರಿಗೆ ಸ್ತೋತ್ರ. ಒಳ್ಳೆಯ ಕಾರ್ಯವನ್ನು ಆರಂಭಿಸಿದ ಆತನು ಇದನ್ನು ಅಂತ್ಯದವರೆಗೆ ನಡೆಸುವುದಕ್ಕೆ ಆತನ ಶಕ್ತನು, ದೇವರ ವಾಕ್ಯ ಹೇಳುವಂತೆ. God bless you.
Sister Malathi S ಅವರು ಅವರ ಮೂಲಕವಾಗಿ ಓಪನ್ ಆಗಿರುವಂಥ ವಿಷನ್ ಲೇಡೀಸ್ ಟೈಲರಿಂಗ್ ಕ್ಲಾಸ್ ಇದನ್ನು ಕರ್ತನಾದ ಯೇಸು ಅದನ್ನು ಆಶೀರ್ವದಿಸಲೆಂಬುದಾಗಿ ನಾವು ಹಾರೈಸ್ತೇವೆ. ಮತ್ತು ಈ ಒಂದು ಕ್ಲಾಸ್ನ ಮೂಲಕವಾಗಿ ಅನೇಕ ಜನರು ಈ ಸ್ಥಳಕ್ಕೆ ಬರುವಂತೆ, ಈ ಸ್ಥಳದಲ್ಲಿ ಸ್ಟಿಚಿಂಗಿಗಾಗಿ ಜನರು ತಮ್ಮ ಬಟ್ಟೆಗಳನ್ನು ಕೊಡುವಂತೆ, ಮಾತ್ರವಲ್ಲದೆ ಒಳ್ಳೆಯ ಕ್ಲಾಸ್ಗಳನ್ನು ಇವರ ಮೂಲಕವಾಗಿ ಜನರು ಹೊಂದಿ ತರಬೇತುಗೊಂಡು ಕರ್ತ ಅನೇಕರು ಈ ಒಂದು ವಿಷನ್, ಈ ಒಂದು ಟೈಲರಿಂಗ್ ಈ ಕ್ಲಾಸ್ ಮೂಲಕವಾಗಿ ಅನೇಕರು ಆಶೀರ್ವದಿಸಲ್ಪಡುವಂತೆ ಮಾಲತಿಯವರನ್ನು ಈ ಒಂದು ಶಾಪಲ್ಲಿ ಕರ್ತನು ಉಪಯೋಗಿಸಲೆಂಬುದಾಗಿ ಯೇಸುವಿನ ಹೆಸರಿನಲ್ಲಿ ನಾವು ಇವರನ್ನು ಆಶೀರ್ವದಿಸಿ ಹಾರೈಸುವವರಾಗಿದ್ದೇವೆ.
ನಮ್ಮ ಮಾಲತಿ ಮೇಡಮ್ರವರ ಒಂದು ಸಹಭಾಗಿತ್ವದಲ್ಲಿ ನಡೆಯುತ್ತಿರುವಂಥ ವಿಷನ್ ಲೇಡೀಸ್ ಟೈಲರ್ಸ್ ಟೈಲರಿಂಗ್ಸ್ ಈಗ ಅದರ ಜೊತೆಗೆ ಅವರ ಕ್ಲಾಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಕೊಲ್ಯದ ಐಡಿಯಲ್ ಟ್ರೇಡರ್ಸ್ ಇದರ ಹತ್ತಿರ ಇವತ್ತು ಶುಭಾರಂಭಗೊಂಡಿದೆ. ಸೊ ವಿಶೇಷವಾಗಿ ಏನು ಹೇಳಬೇಕು ಅಂತಾದರೆ, ಮಾಲತಿ ಅವರು ನಮ್ಮ ಕೇವಲ ಅವರು ಉದ್ಯೋಗ ಇದು ಮಾತ್ರ ಅಲ್ಲ, ಅವರು ಸಾಮಾಜಿಕವಾಗಿ ಕೂಡ ತೊಡಗಿಸಿಕೊಂಡಿರುವಂಥ ಒಬ್ಬಳು, ಒಂದು ಇಲ್ಲಿಯ ಸಮಾಜದ ಜೊತೆ ಬೆರೆಯುತ್ತಿರುವಂತಹ ಒಬ್ಬ. ಹಾಗಾಗಿ ಅವರ ಈ ಒಂದು ಲೇಡೀಸ್ ಟೈಲರಿಂಗ್ ಇದಕ್ಕೆ ವಿಶೇಷವಾಗಿ ನಾವು ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ. ಇಲ್ಲಿಯ ನಮ್ಮೆಲ್ಲ ಈ ಭಾಗದ ಎಲ್ಲರೂ ಕೂಡ ಈ ಒಂದು ಅಂಗಡಿಗೆ ಭೇಟಿ ನೀಡಬೇಕು. ಅವರ ಈ ಒಂದು ವ್ಯವಹಾರದಲ್ಲಿ ನೀವೆಲ್ಲರೂ ಕೂಡ ಜೊತೆ ಸೇರಿ ಅವರೊತ್ತಿಗೆ ಸಹಕಾರಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೇನೆ.
ಸಂಸ್ಥೆದ ಮಾಲಕಿರು ಶ್ರೀಮತಿ ಮಾಲತಿ ಬೊಕ್ಕ ಸುಧೀರ್ ದಂಪತಿಲು ತಂಕ್ಲೆನ ಸಂಸ್ಥೆದ ಬಗೆಟ್ ಪೊಲಬು ಕೊರ್ದು ಗ್ರಾಹಕ ಬಂಧುಲಿನ ಸಹಕಾರಕ್ಕೆ ನೊಂಡೇರು.
ಈ ಒಂದು ಶುಕ್ರವಾರದ ದಿನದಂದು ವಿಷನ್ ಲೇಡೀಸ್ ಟೈಲರ್ ಹಾಗೂ ಟೈಲರಿಂಗ್ ಕ್ಲಾಸ್ಗಳನ್ನು ಈ ಒಂದು ಕೊಲ್ಯ ಪ್ರಾಂತ್ಯದಲ್ಲಿ ಬೆನಕ ಬಿಲ್ಡಿಂಗ್ ಈ ಒಂದು ಸ್ಥಳದಲ್ಲಿ ಈ ಒಂದು ಶಾಪನ್ನು ಓಪನ್ ಮಾಡುವಂತೆ ಸಹಾಯ ಮಾಡಿಕೊಟ್ಟಂಥ ದೇವರಿಗೆ ಮೊದಲದಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಅದರಂತೆ ಈ ಒಂದು ಬಿಲ್ಡಿಂಗ್ನ ಮಾಲಕರಾದ ಸಹೋದರ ಪ್ರೀತಮ್ ಸುವರ್ಣ ಅವರಿಗೂ ಅವರ ಕುಟುಂಬಕ್ಕೂ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಂಸ್ಥೆ ಅದು ವಿಶೇಷ ಜನರಿಗೂ ಆಶೀರ್ವಾದವಾಗಿರಲಿ. ಈ ಒಂದು ಇನ್ನೂ ಅನೇಕ ಸ್ತ್ರೀಯರಿಗೆ ಅದು ಉಪಯೋಗವಾಗಿರಲಿ. ಅನೇಕರು ಈ ಒಂದು ಕ್ಲಾಸ್ನ ಮೂಲಕ ಟೈಲರಿಂಗನ್ನು ಕಲಿತು ಅವರು ಸಹ ಒಂದು ಸ್ವ ಉದ್ಯೋಗದಲ್ಲಿ ಮುಂದೆ ಬರುವ ಹಾಗೆ ಅವರಿಗೆ ಒಂದು ಆಶೀರ್ವಾದವಾಗಿರಲಿ. ಅದಂತೆ ಈ ಒಂದು ದಿನದಲ್ಲಿ ಅದನ್ನು ಉದ್ಘಾಟನೆ ಮಾಡಿಕೊಟ್ಟಂಥ CITUನ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಬಜಾಲ್ ಅವರಿಗೂ ಹೃದಯಪೂರ್ವಕ ವಂದನೆಗಳು. ಅದರಂತೆ ಮಾಲತಿ ಸುಧೀರ್ ಅವರಿಗೆ ಶುಭ ಹಾರೈಸ್ತೇನೆ. ಕೂಡಿ ಬಂದಂಥ ಗಣ್ಯ ವ್ಯಕ್ತಿಗಳು, ಅದರಂತೆ ಇದಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೂ ವಂದನೆಗಳು. ಹೊಸ ಕುರಲ್ ಈ ಒಂದು ಟೆಲಿಕಾಸ್ಟ್ ಅದರ ಮಾಲಕರಾದಂಥ ಸರ್ ವಿದ್ಯಾ ಶೆಟ್ಟಿಯವರಿಗೂ ಹೃದಯಪೂರ್ವಕ ವಂದನೆಗಳು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಾಲತಿ ಸುಧೀರ್. ತೊಕ್ಕೊಟ್ಟು ಫಸ್ಟ್ ಕೊಲ್ಯದಲ್ಲಿ ನಮ್ಮ ಒಂದು ವಿಷನ್ ಲೇಡೀಸ್ ಟೈಲರಿಂಗ್ ಶಾಪು ಅದು ಇಂದು ಈ ದಿವಸದಲ್ಲಿ ಶುಭಾರಂಭಗೊಂಡಿದೆ. ಇಲ್ಲಿ ಎಲ್ಲ ರೀತಿಯ ಮಾದರಿಯ ಒಂದು ವಿನೂತನ ರೀತಿಯಲ್ಲಿ ಉಡುಪುಗಳನ್ನು ಹೊಲಿದುಕೊಡಲಾಗುತ್ತದೆ ಮತ್ತು ಕ್ಲುಪ್ತ ಸಮಯದಲ್ಲಿ ನಿಮಗೆ ಅನುಕೂಲವಾದ ರೀತಿಯಲ್ಲಿ ಹೊಲಿದು ಕೊಡಲಾಗುತ್ತದೆ. ಮತ್ತು ಇಲ್ಲಿ ಟೈಲರಿಂಗ್ ಕ್ಲಾಸ್ ಕೂಡ ಕಲಿಸಿಕೊಡಲಾಗುತ್ತದೆ. ಇದರಲ್ಲಿ ನಿಮಗೆ ಆಸಕ್ತಿ ಉಳ್ಳವರು ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು ಮತ್ತು ಇದರ ಪ್ರಯೋಜನವನ್ನು ನೀವು ಪಡೆದುಕೊಳ್ಳಿ. ಈ ವಿಷನ್ ಲೇಡೀಸ್ ಟೈಲರಿಂಗ್ ಶಾಪ್ಗೆ ತಾವೆಲ್ಲರೂ ಭೇಟಿ ನೀಡಿ ನಮ್ಮನ್ನು ಆಶೀರ್ವದಿಸಿ.